ಬದಲಾವಣೆ ಅನ್ನೋದು ಅಪ್ರಸ್ತುತ. ಬೆಂಗಳೂರಿನಲ್ಲಿ ಸಚಿವ MB ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೇ ಇದ್ರೂ ಕೂಡ ಹೈಕಮಾಂಡ್ ತೀರ್ಮಾನಿಸುತ್ತೆ. ಪ್ರಧಾನಿ ಭೇಟಿಗೆ ದೆಹಲಿಗೆ ಹೋಗ್ತಾ ಇದ್ದಾರೆ. ಸಂಪುಟ ಪುನರ್ರಚನೆ ಆಗಲಿ ಅಥವಾ ಏನೇ ಇರಲಿ ಅದನ್ನು ಹೈಕಮಾಂಡ್ ತೀರ್ಮಾನಿಸ್ತಾರೆ ಅಂತ MB ಪಾಟೀಲ್ ಹೇಳಿದ್ದಾರೆ. ರಾಹುಲ್ ಗಾಂಧಿ, ಖರ್ಗೆ, ಕೆ ಸಿ ವೇಣುಗೋಪಾಲ್ ತೀರ್ಮಾನ ಮಾಡ್ತಾರೆ ಅಂತ ಹೇಳಿ MB ಪಾಟೀಲ್ ಹೇಳಿದ್ದಾರೆ. ಅಲ್ಲಿಗೆ ಬಹುತೇಕ ಕಸರತ್ತಂತೂ ಆರಂಭ ಆಗಿದೆ. ಕಾಂಗ್ರೆಸ್ನಲ್ಲಿ ಈಗ ಎರಡು ರೀತಿಯ ಪೈಪೋಟಿ ಇದೆ, ಎರಡು ರೀತಿಯ ಲಾಬಿ ಇದೆ, ಎರಡು ರೀತಿಯ ಒತ್ತಡ ಇದೆ. ಸಂಪುಟದಲ್ಲಿರುವವರು ತಮ್ಮ ಮಂತ್ರಿ ಸ್ಥಾನವನ್ನು ಉಳಿಸಿಕೊಳ್ಳಿಕ್ಕೆ ಕಸರತ್ತನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಸಂಪುಟವನ್ನು ಸೇರಲಿಕ್ಕೆ ಹೊರಗಿದ್ದ ಶಾಸಕರು ಬಹಳ ದೊಡ್ಡ ಮಟ್ಟದ ಒತ್ತಡವನ್ನು ಹೇರ್ತಾ ಇದ್ದಾರೆ. ಅದು ಜಾತಿ ಆಧಾರದ ಮೇಲೆ, ಪ್ರದೇಶ ಆಧಾರದ ಮೇಲೆ, ಜೊತೆಗೆ ತಮ್ಮ ಸೀನಿಯಾರಿಟಿ ಆಧಾರದ ಮೇಲೆ, ಜೊತೆಗೆ ತಮ್ಮ ನಾಯಕರಿಗಿರುವಂಥ ಬೆಂಬಲದ ಆಧಾರದ ಮೇಲೆ, ಈ ಎಲ್ಲ ಆಧಾರಗಳ ಮೇಲೆ ಒತ್ತಡಗಳ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಅದರ ಮೂಲಕ ತಮ್ಮ ಸಚಿವ ಸ್ಥಾನವನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿ. ಜೊತೆಗೆ ಮುಖ್ಯಮಂತ್ರಿಗಳ ದೆಹಲಿ ಪ್ರವಾಸ ಇದೆಯಲ್ಲ, ಅನೇಕ ರೀತಿಯ ಲೆಕ್ಕಾಚಾರಗಳಿದ್ದಾವೆ. ಜೊತೆಗೆ D C M D K Shivakumar ಈಗಲೂ ಕೂಡ ದೆಹಲಿಯಲ್ಲೇ ಬಿಡುಬಿಟ್ಟಿದ್ದಾರೆ. ಯಾವಾಗ cabinet reshuffle ಅನ್ನೋದು ಬಹಿರಂಗವಾಯಿತು ಆ ಕ್ಷಣದಿಂದ ಆ್ಯಕ್ಚುಲಿ ಅವರ ಕಾರ್ಯಕ್ರಮಗಳ ಪ್ರಕಾರ ದೆಹಲಿಯಿಂದ ಬೆಂಗಳೂರಿಗೆ ವಾಪಸ್ ಆಗಬಹುದಾಗಿತ್ತು, ಬಟ್ ಆಗಿಲ್ಲ. ಈಗ ಹೈಕಮಾಂಡ್ ನಾಯಕರ ಭೇಟಿ ಜೊತೆಗೆ ರೀಶಫಲನ್ನು ರದ್ದುಗೊಳಿಸಿ ನಾಯಕತ್ವ ಬದಲಾವಣೆಗೆ ಬಹಳ ದೊಡ್ಡ ಮಟ್ಟದ ಮಟ್ಟದ ಒತ್ತಡವನ್ನು ಹಾಕುವ ನಿಟ್ಟಿನಲ್ಲಿ ಕೂಡ ಮುಂದುವರಿತಾ ಇದ್ದಾರೆ. ಅಲ್ಲಿ ಒಂದು ಯಾವ ಯಾರು ತೀರ್ಮಾನಿಸ್ತಾರೆ, ಯಾವ ರೀತಿ ಆಗತ್ತೆ ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಬಿಹಾರದ ಚುನಾವಣೆಯ ಬಳಿಕ ಆಗಿರುವಂಥ ಲೆಕ್ಕಾಚಾರಗಳು ನೋಡಿದ್ರೆ ಎಲ್ಲವೂ ಕೂಡ ತಲೆ ಕೆಳಗಾಗಿದೆ. ಇದೇ ವಿಚಾರಕ್ಕೆ MB ಪಾಟೀಲ್ ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ನೋಡೋಣ.
ಡೆಲ್ಲಿಗೆ ಹೋಗ್ತಾ ಇರೋದು ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಕ್ಕೆ ಏನ್ರಿ. cabinet reshuffle ಆಗಲಿ, ಈ ವಿಚಾರಗಳೆಲ್ಲನೂ ಕೂಡ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಎ ಸಿ ಸಿ ಅಧ್ಯಕ್ಷರು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು, ನಮ್ಮ ಜನರಲ್ ಸೆಕ್ರೆಟರಿ ಸುರ್ಜೇವಾಲಾ ಅವರು, ವೇಣುಗೋಪಾಲ್ ಅವರು, ಇವರೆಲ್ಲರೂ ಕೂಡ ನಿರ್ಣಯ ಮಾಡ್ತಾರೆ. ಏನೇ ಇದ್ರೂ ಕೂಡ ನನಗೆ ಗೊತ್ತಿಲ್ಲ, ನನಗೆ ಹೈಕಮಾಂಡ್ ಇವತ್ತಿನ ದಿವಸ ಈ ಎಲ್ಲ ವಿಚಾರಗಳು ಅಪ್ರಸ್ತುತ.
ಸಂಪುಟ ಪುನರ್ರಚನೆ ಆದ್ರೆ ನಾಯಕತ್ವ ಬದಲಾವಣೆ ಆಗಲ್ಲ ಅನ್ನೋ ಮಾತನ್ನ ಪರಮೇಶ್ವರ್ ಹೇಳಿದ್ರು.
ಈಗ ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ಹೋಗ್ತಾ ಇದ್ದಾರೆ, ಉಳಿದೆಲ್ಲ ವಿಚಾರಗಳು ಪಕ್ಷ ತೀರ್ಮಾನ ಮಾಡ್ತದೆ.
ಡಿ ಸಿ ಎಂ ಬಗ್ಗೆ ಏನು ಚರ್ಚೆ ಆಗ್ಬೋದು ಸರ್?
ಆ
ಅಲ್ಲ, ಸಮುದಾಯವಾರು ಲಾಸ್ಟ್
ಈಗ ಡಿ ಸಿ ಎಂ ಕೊಡ್ಬೇಕಲ್ಲ, ಸಮುದಾಯವರು ಡಿ ಸಿ ಎಂ
ನನಗೆ
ಟೈಮು ಡಿ.
ಕೊಡ್ಬೇಕಂತ.
ಗೊತ್ತಿಲ್ಲ ರೀ, ನನಗೆ ಗೊತ್ತಿಲ್ಲ, ಆನೆಸ್ಟ್ಲಿ ಹೇಳ್ತೇನೆ, ನನಗೆ ಗೊತ್ತಿಲ್ಲ. ಡೆಲ್ಲಿಗೆ ಹೋಗ್ತಾ ಇರೋದು ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಕ್ಕೆ.